ಕಾರ್ಮಿಕ ಇಲಾಖೆಯ ಯೋಜನೆಗಳ ಸೌಲಭ್ಯಗಳನ್ನು ಪ್ರತಿಯೊಬ್ಬರೂ ಪಡೆಯಬೇಕು. ಸಂಗೀತಾ ನಾಡಗೌಡ್. ನನ್ನ ರಾಜಕೀಯ ಗುರು ನನ್ನ ತಂದೆ. ಕಾರ್ಮಿಕ ಇಲಾಖೆಯಿಂದ ಸಂಘಟಿತ ಹಾಗೂ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಸಾಕಷ್ಟು ಯೋಜನೆಗಳ ಮೂಲಕ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಅದರ ಸದುಪಯೋಗವನ್ನು ಎಲ್ಲ ಕಾರ್ಮಿಕ ವಲಯದವರು ಪಡೆದುಕೊಳ್ಳಬೇಕು ಎಂದು Indian National Building Construction and Wood Work ಫೆಡರೇಷನ್ನ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಸಂಗೀತಾ ನಾಡಗೌಡ್ ಹೇಳಿದರು. ರಾಜ್ಯಾಧ್ಯಕ್ಷೆಯಾಗಿ ಅಧಿಕಾರವನ್ನು ವಹಿಸಿಕೊಂಡ ಅವರು ಮಾಧ್ಯಮಗಳ ಜೊತೆ ಮಾತನಾಡಿ, ಕರ್ನಾಟಕದ ಎಲ್ಲ ಜಿಲ್ಲೆ ಹಾಗೂ ತಾಲೂಕುಗಳಲ್ಲಿ ಈಗಾಗಲೇ ಕಾರ್ಮಿಕರ ಸಂಘಟನೆಗಾಗಿ ಜಿಲ್ಲಾ ಹಾಗೂ ತಾಲೂಕಾ ತಾಲೂಕಾ ಘಟಕಗಳನ್ನು ರಚನೆ ಮಾಡಲಾಗಿದೆ. ನಾನು ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆಯಾಗಿರುವುದರಿಂದ ಮಹಿಳಾ ಕಾರ್ಮಿಕರ ಬಗ್ಗೆ ವಿಶೇಷ ಗಮನವನ್ನು ನೀಡುತ್ತಿದ್ದು, ಕೇವಲ ಮಹಿಳಾ ಕಟ್ಟಡ ಕಾರ್ಮಿಕರು ಮಾತ್ರವಲ್ಲದೆ ಅಸಂಘಟಿತ ವಲಯದ ಮಹಿಳೆಯರು, ಬೇರೆಯವರ ಮನೆಯಲ್ಲಿ ಕೆಲಸ ಮಾಡುವವರು, ವಿಧವಾ ಮಹಿಳೆಯರನ್ನ ಸ- ಸಂಘಟಿತರನ್ನಾಗಿಸಿ ಅವರಿಗೆ ಕಾರ್ಮಿಕ ಇಲಾಖೆಯಿಂದ ಸರ್ಕಾರ ನೀಡುವಂತಹ ಸೌಲಭ್ಯಗಳನ್ನು ಒದಗಿಸಲು ಜಾಗೃತಿ ಮೂಡಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿರುವೆ. ದಯವಿಟ್ಟು ಸಂಘಟಿತ ಹಾಗೂ ಅಸಂಘಟಿತ ವಲಯದ ಮಹಿಳೆಯರು ಕಾರ್ಮಿಕ ಇಲಾಖೆಯಲ್ಲಿ ಹೆಸರನ್ನು ನೋಂದಾಯಿಸಿ ಸದಸ್ಯತ್ವವನ್ನ ಪಡೆಯಬೇಕು ಎಂದು ತಿಳಿಸಿದರು.
ನಮಸ್ಕಾರ, ನಾನು ಸಂಗೀತ ನಾಡಗೌಡ ಅಂತ ಹೇಳಿ I N B C W F ರಾಜ್ಯ ಅಧ್ಯಕ್ಷೆಯಾಗಿ ನಾನು ಆಯ್ಕೆ ಆಗಿದ್ದೀನಿ ಮೊನ್ನೆ. ಮೊದಲು ನಾನು ಉಪಾಧ್ಯಕ್ಷೆ ಆಗಿದ್ದೆ ಒಂದು ವರ್ಷದ ಹಿಂದೆ. ಈಗ ಎರಡನೇ ವರ್ಷ ಕಾಲಿಡುತ್ತಾ ನನ್ನ ರಾಜ್ಯ ಅಧ್ಯಕ್ಷನಾಗಿ ಮಾಡಿದ್ದಾರೆ. ನನ್ನ ಕೆಲಸ ನೋಡಿ ನಾನು ಗುಲ್ಬರ್ಗ ಡಿಸ್ಟಿಕ್ಕು, ಅಫ್ಜಲ್ಪುರು, ಆಮೇಲೆ ಆಳಂದ್, ಬೀದರ್, ಕೋಲಾರ ಡಿಸ್ಟಿಕ್ಕು ಇವೆಲ್ಲ ನಾನು ಸಂಘಟನೆ ಮಾಡಿಕೊಟ್ಟಿದ್ದೀನಿ ನನ್ನ ವಿಂಗಿಗೆ. ಈ ಸಂಘಟನೆ ನೋಡಿ ನನ್ನ ಡೆಲ್ಲಿಯಿಂದ ಆದೇಶ ಆಯಿತು, ಕುಂಟಿಯಾ ಸರಿಂದ ಆದೇಶ ಆಯಿತು. ದಿನೇಶ್ ಸರ್ ಅಂಥೇಳಿ ರಾಜ್ಯ ಅಧ್ಯಕ್ಷರಿದ್ದಾರೆ, ಅವ್ರ ಆದೇಶ ಮೇರೆಗೆ ನಾನು ರಾಜ್ಯಾಧ್ಯಕ್ಷ ಮಾಡಿದೆ. ಇದು ಬಂದು I N B C W F ಬಂದು National Building Indian Forest Wood Worker ಅಂತ ಹೇಳಿದ್ದು. ಇದನ್ನು ಸಂಘಟಿತ ಅಸಂಘಟಿತ ಅಂಥೇಳಿ ನಾನು ಎರಡೂ ಬರ್ತಾವೆ ನಮ್ಮ ವಿಂಗಿಗೆ. ನಾವು ಕಾರ್ಮಿಕರಿಗೆ ಯಾವ ರೀತಿಯಿಂದ ಕಿಟ್ ಕೊಡ್ತಾರೆ, ಯಾವ ರೀತಿಯಿಂದ ಅವರು ಸೌಲಭ್ಯ ಕೊಡೋದನ್ನ ನಿಲ್ಲಿಸಿರ್ತಾರೆ. ಈಗ ಒಬ್ಬರು ಒಬ್ಬರಿಗೆ ಒಂದು ಐದು ಸಾವಿರ ಹದಿನೈದು ಸಾವಿರ ತನಕ ಕಾರ್ಮಿಕರಿಗೆ ಆ ಕಡೆ ಎಲ್ಲ ಗುಲ್ಬರ್ಗ ಸೈಡೆಲ್ಲ ಬರ್ತಾ ಇದೆ. ಅಲ್ಲಿ ಕೆಲವೊಂದು ಸ ಕೆಲವೊಬ್ಬರು ಹೆಚ್ಚು ಕಮ್ಮಿ ಕಟ್ ಮಾಡಿಬಿಟ್ಟು ಹಿಂಗೆ ಕೊಡ್ತಿರ್ತಾರೆ ಕಾರ್ಮಿಕರಿಗೆ. ಅದನ್ನು ನಾವು ಹೋಗಿ ಸರ್ವೆ ಮಾಡಬೇಕು. ಸರ್ವೆ ಮಾಡಿಬಿಟ್ಟು ಅವ್ರಿಗೆ ಏನಾದರೂ ತೊಂದರೆ ಇದ್ದರೆ ನಾವು ಹೈಕಮಾಂಡ್ರಿಗೆ ನಾವು ತಿಳಿಸುವಂಥ ಕೆಲಸ ಗೌರ್ಮೆಂಟ್ ಕಡೆಯಿಂದಲೇ ಕೊಡಬೇಕು. ಯಾರಿಗೆ ಕಾರ್ಮಿಕರಿಗೆ ಅತಿಯಾದ ಬಡವರು, ಮನೆ ಇಲ್ಲ ಅವರಿಗೆ ಏನು ಅಂದರೆ ನಮ್ಮ ನಂದು ಲೇಡೀಸ್ ವಿಂಗ್ ಬರುತ್ತೆ ರೀ ನಂದು. ಈಗ ಮನೆ ಕೆಲಸದವರು ಆಗಲಿ, ಆಮೇಲೆ ಕಟ್ಟಿಗೆ ಕೆಲಸ ಮಾಡೋರಾಗಲಿ, ಆಮೇಲೆ ಈಗ ಗೌಂಡಿ ಕೆಲಸ ಮಾಡೋ ಟೈಮಿಗೆ ಸಿಮೆಂಟ್ ಕೊಡ್ತಿರ್ತಾರಲ್ಲ, ಅವ್ರಿಗೆ ಅವ್ರದ್ದೆಲ್ಲ ನಮಗೆ ಬರ್ತದೆ. ನಾವು ಎಲ್ಲಿ ಕಟ್ಟಡ ಈಗ ನಿನ್ನೆ ಹೆಂಗೆ ಗುರ್ತಿಸ್ತೀವಿ ಅಂದ್ರೆ, ನಿನ್ನೆ ಅಫ್ಜಲ್ಪುರದಲ್ಲಿ ಒಂದು ಒಬ್ಬ ಕಾರ್ಮಿಕ ಏನು ಮಾಡಿದ, ಮೇಲಿಂದ ಬಿದ್ದು ಕೆಲವೊಂದು ಸ್ವಲ್ಪ ಗಾಯ ಆಯ್ತು. ಅದನ್ನು ನಮ್ಮ ಆಫೀ ಲೇಬರ್ ಆಫೀಸಿಗೆಲ್ಲ ತಿಳಿಸ್ತಾರೆ. ಅವರು ನಮ್ಗೆ ಅವ್ರು ಹೋಗಿ ನೋಡ್ತಾರೆ. ಅವ್ರ ಬಲ್ಲಿ ಏನಾದರೂ ವ್ಯತ್ಯಾಸ ಆಯಿತು ಅಂತಂದ್ರೆ ಈಗ ಆಲ್ರೆಡಿ ಎಲ್ಲರಿಗೂ ಗೊತ್ತಿರ್ತದಲ್ರಿ, ಕಾರ್ಮಿಕ ಕಟ್ಟಡದ ಒಂದು ಅಧ್ಯಕ್ಷ ಆಗ್ಯಾರ ಇಂತಿಂತ, ಅವ್ರು ನಮ್ಗೆ ರಿಪೋರ್ಟ್ ಕೊಟ್ಟರು ನಿನ್ನೆ. ಅಲ್ಲಿ ಜನರಲ್ ಸೆಕ್ರೆಟ್ರಿ ಅನುಪಮ ಅಂಥೇಳಿ, ಅಫ್ಜಲ್ಪುರ ಅನುಪಮ ಅಂಥೇಳಿ ಒಬ್ರು ಇದ್ದಾರೆ. ಅವರಿಗೆ ನಾವು ಹೇಳಿದ್ವಿ. ಅವ್ರು ಹೋಗಿ ಅದನ್ನು ನೋಡಿಕೊಂಡು ಅವ್ರಿಗೆ ಹಣ್ಣು ಅದೆಲ್ಲ ವಿತರಣೆ ಮಾಡಿ ಅವ್ರ ಕಷ್ಟ ಸುಖ ಕೇಳಿ ಮುಂದೆ ಯಾವ ರೀತಿಯಿಂದ ಅವ್ರಿಗೆ ಅನುಕೂಲ ಆಗಬೇಕು ನಾವು ಗೌರ್ಮೆಂಟಿಗೆ ತಿಳಿಸ್ತೀವಿ ಅಂತ ಹೇಳಿ. ಕಾರ್ಮಿಕರದಂದ್ರೆ ಈಗ ಭಾಳ ಆಗ್ಯಾವ್ರಿ. ಈಗ ಇದು ನಮ್ದು ಏನದ ಕೆ ಪಿ ಸಿ ಸಿ ಒಳಗೆ ಬರ್ತೈತ್ರಿ. ಸದಸ್ಯರನ್ನ ನಾವು ಯಾರು ಸಂಘಟಿತ ಸಂಘಟನೆ ಒಳಗೆ ಬರ್ತಾರಲ್ರಿ ಅವ್ರಿಗೆ ನಾವು ರಿಜಿಸ್ಟ್ರೇಷನ್ ಸದಸ್ಯತ್ವ ಅಂತ ಮಾಡ್ಕೋತೀವಿ. ಮೊದಲು ಸದಸ್ಯರು ಮಾಡ್ಕೋತೀವಿ ರೀ. ಅದಾದ್ಮೇಲೆ ನಾವು ಅವ್ರನ್ನ ಸಂಘಟನೆ ಒಳಗೆ ಇದು ಆಯ್ದ್ರು ಅಂದ್ರೆ ತಾಲೂಕಕ್ಕೆ ಒಬ್ಬೊಬ್ರಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಹಿಂಗೆಲ್ಲ ಮಾಡಿ ಅಧ್ಯಕ್ಷ ಅದಾರ್ರಿ ಒಬ್ರು, ಶಿವಲೀಲಾ ಬಸರ್ಕೋಡ್ ಅಂತ ಹೇಳಿ ನಾಲತ್ವಾಡ್. ಆ್ಯಕ್ಚುಲಿ ಅಂದ್ರೆ ಒರಿಸ್ಸಾ ಈ ಹೆಂಗದ ಗೊತ್ತ್ರಿ, ಡೆಲ್ಲಿ ಒರಿಸ್ಸಾ ಆ ಕಡೆ ಎಲ್ಲ ಐತ್ರಿ. ಇಲ್ಲಿ ನಮ್ಮಲ್ಲಿ ಬಂದಿದ್ದು ಈಗ ಒಂದು ಮೂರು ವರ್ಷ ಆಯ್ತ್ರಿ ಇದು ಬಂದು. ಈಗ ಜಸ್ಟ್ ಈಗ ಒಂದು ಅಬ್ಬೇಗಾಲ್ ಹಚ್ಚಿದ ಮಗು ಥರ ಐತಿ. ಯಾರ ಈಗ ನಾವು ಏನು ತೊಗೊಂಡಿರ್ತೀವಲ್ಲ ಪೋಸ್ಟಿಂಗ್ ತೊಗೊಂಡ ತಕ್ಷಣ ನಾವು ಅಲ್ಲಿ ಆಫೀಸಿಗೆ ಹೋಗ್ಬೇಕ್ರಿ. ಹೋಗ್ಬಿಟ್ಟು ನಾವು ಸರ್ವೆ ಮಾಡ್ಬೇಕು, ಎಷ್ಟು ಜನ ಕಾರ್ಮಿಕರು ಅದಾರ, ಎಷ್ಟು ಜನ ಅದಾರ, ಅವ್ರ I D card ಇರ್ತಾವ್ರಿ ಅವರು ಎಲ್ಲ, ಅವ್ರದ್ದೆಲ್ಲ ನಾವು ನೋಡಿಕೊಂಡು ಇಂತಿಂಥವ್ರು ಇಂತಿ ಅದಾರ. ಆಮೇಲೆ ಈ ಕಟ್ಟಡ ಅದೆಲ್ಲ ಮಾಡ್ತಿರ್ತಾರಲ್ರಿ ಕಟ್ಟಡ ಕಾರ್ಮಿಕರ, ಅಲ್ಲಿ ನಾವು ಹೋಗಿ ನಾವು ಆ್ಯಕ್ಚುಲಿ ನಾವು ಅಧಿಕಾರ ತೊಗೊಂಡಿಂದ ರಾಜ್ಯಾಧ್ಯಕ್ಷ ಇರ್ಬೋದು ಯಾರೇ ಇರ್ಬೋದು ರೀ, ನಮ್ಮ ಸೆಕ್ರೆಟ್ರಿ ಅವ್ರು ಕರ್ಕೊಂಡೋಗಿ ಕಟ್ಟಡ ಮಾಡಲ್ಲಿ ಡೈರೆಕ್ಟ್ ಹೋಗಿ ನಾವು ಭೇಟಿಯಾಗುವಂಥ ಕೆಲಸ ಮಾಡಿದ್ರೆ ಮಾತ್ರ ಒಳ್ಳೇದಂತ ನನ್ನ ಅಭಿಪ್ರಾಯ. ನನ್ನ ಕಾರ್ಮಿಕರು ಮಾಡ್ಬೋದು. ನೀವು ಕಟ್ಟಡ ಕಾರ್ಮಿಕರು ಹೋದಾಗ ಯಾರಿಗಾದರೂ ಆ ಏನಾದರೂ ಅನಾಹುತ ಆಗಿದ್ರೆ ಅಂಥವೆಲ್ಲ ಸಬ್ಮಿಟ್ ಮಾಡ್ಬೇಕು ಆಫೀಸಿಗೆ. ಇನ್ ಕೇಸ್ ಅವ್ರು ಕೇಳಿಲ್ಲಪ್ಪ ಅಂತಂದ್ರೆ ಅವಾಗ ಆ ಸರ್ವೆ ಮಾಡೋ ಕೆಲಸ ನಾವು ಮಾಡಬೇಕು. ಅವ್ರು ಬಂದು ನಮ್ಗೆ ಹೇಳಬೇಕು ಈ ಥರ ಆಗ್ತಾ ಇದೆ ಹಿಂಗ ಅಂತ ಹೇಳಬೇಕು. ಈಗ ಮದ್ವೆ ಹೆಣ್ಮಕ್ಳದ್ದು ಮದ್ವೆ ಆದವ್ರದ್ದು ದುಡ್ಡು ಸಹ ಬರ್ತಾ ಇಲ್ಲ ಇವಾಗ, ಅವೆಲ್ಲ ಸರ್ವೆ ಮಾಡ್ಬೇಕ್ರಿ ನಾವು. ಮಾಡಿಬಿಟ್ಟು ಅವು ಏನನ್ನ ಹಾಕಿ ಇದು ಆಗಿಲ್ಲ ಅಂತಂದ್ರೆ ನಾವು ಮೇಲಧಿಕಾರಿ ನಮ್ಮ ಲೆಟರ್ ಪ್ಯಾಡ್ನಾಗ ನಾವು ಬರೆದು ನಾವು ಕೆ ಪಿ ಸಿ ಸಿಗೆ ಒಪ್ಪಿಸ್ತೀವಿ ನಾವು.
ಕಳೆದ ಎರಡು ವರ್ಷಗಳಿಂದ ಕಾರ್ಮಿಕ ಇಲಾಖೆಯಿಂದ ನೀಡಲಾಗುತ್ತಿದ್ದ ಅನೇಕ ಸೌಲಭ್ಯಗಳನ್ನು ನೀಡಲಾಗುತ್ತಿಲ್ಲವೆಂಬ ಮಾಧ್ಯಮದ ಪ್ರಶ್ನೆಗೆ ಕಾರ್ಮಿಕ ಮಕ್ಕಳ ಮದುವೆಗೆ ಧನ ಸಹಾಯ ಸೇರಿದಂತೆ ಅನೇಕ ಸೌಲಭ್ಯ ನೀಡದೇ ಇರುವುದು ನಮ್ಮ ಗಮನಕ್ಕೆ ಸಹ ಬಂದಿದೆ. ಈ ಬಗ್ಗೆ ಮೇಲಾಧಿಕಾರಿಗಳಿಗೆ ಪತ್ರವನ್ನು ಬರೆಯುತ್ತೇವೆ ಮತ್ತು ನಮ್ಮ ರಾಜ್ಯ ಸಂಘಟನೆಯವರ ಗಮನಕ್ಕೆ ತರುತ್ತೇವೆ. ಕಾರ್ಮಿಕರಿಗೆ ಏನಾದರೂ ಸಮಸ್ಯೆಯಾದರೆ ಮತ್ತು ಸೌಲಭ್ಯಗಳಿಂದ ವಂಚಿತರಾದರೆ ದಯವಿಟ್ಟು ಆ ಬಗ್ಗೆ ಧ್ವನಿ ಎತ್ತಿ ನಮ್ಮ ಗಮನಕ್ಕೆ ಸಹ ತರಬೇಕು ಎಂದರು.
ಮನೆಗಳ ಕೆಲಸದವ್ರು ನಿಮ್ಮ ಕಾರ್ಡ್ ಅದಾವ ಇಲ್ಲ ಅಂತ ಕೇಳ್ತೀವಿ. ಅದಾವ ಅಂದ್ರೆ ಓಕೆ, ಅದು ರಿನ್ಯೂವಲ್ ಮಾಡಿಸ್ರಿ ಅಂತ ನಾವು ಅವರಿಗೆ ಅವೇರ್ನೆಸ್ ಕೊಡ್ತೀವಿ. ಆಮೇಲೆ ಕೆಲವೊಬ್ರಿಗೆ ಕಾರ್ಡ್ ಮಾಡಿಸಿ ಏನು ಮಾಡ್ಬಿಡ್ತಾರೆ, ಬಿಟ್ಕೊಟ್ಟು ತಗೊಂಡು ಬೇರೆ ಬೇರೆ ಊರಿಗೆಲ್ಲ ಹೋಗ್ಬಿಡ್ತಾರೆ. ಈ ಊರಾಗೆ ಇರಂಗಿಲ್ಲ, ಕೆಲವೊಂದ್ಸಲ ಹೋಗ್ಬಿಟ್ಟಿರ್ತಾರೆ.
ರಿನ್ಯೂವಲ್ ಮಾಡ್ಸಿರಂಗಿಲ್ಲ, ಅವ್ರಿಗೆ ಗೊತ್ತಿರಂಗಿಲ್ಲ, ಅವ್ರಿಗೆ ಮಾಡಿಸ್ಬೇಕು ವರ್ಷ.
ಮಾಡ್ಕೊಂಡ್ಬಂದ್ರು.
ಅವ್ರಿಗೆಲ್ಲ ಇದನ್ನ ಹೇಳ್ತೀವಿ. ಆಮೇಲೆ ಕಾರ್ಡ್ ಈಗ ನಮ್ಮ ಮನ್ಯಾಗ ಕೆಲಸ ಮಾಡೋರು ಎಲ್ಲ ಕಡೆ ಅವ್ರಿಗೆ ಹೇಳಿ ನಾವು ಹೇಳಿರ್ತೀವಿ ರೀ, ನಾವು ಕಾರ್ಡ್ ಮಾಡಿಸ್ರಿ ನೀವು ಅಂತೇಳಿ.
ಕಳೆದ ಎರಡು ವರ್ಷದಿಂದ ಯಾವುದೋ ಯೋಜನೆ ಬಂದಿಲ್ಲ ಮೇಡಮ್ ಅವ್ರು ಕಾರ್ಮಿಕ ಇಲಾಖೆಯಿಂದ. ನಿಮ್ಮನ್ನು ಬುಕ್ಸ್ ಕೊಡ್ತಿದ್ರು, ತಾವು ಹೇಳಿದ್ರೆ ಮದುವೆ ಸಹಾಯಧನ ಅಂತ ಬರ್ತಿತ್ತು.
ಹೌದು ಹೌದು, ಸಹಾಯಧನನೂ ಕೊಡ್ತಾ ಇಲ್ರಿ.
ಮತ್ತೆ ಇದಕ್ಕೆ ತಾವೇನು ಧ್ವನಿ ಎತ್ತೀರಿ ಕೆ ಪಿ ಸಿ ಸಿ ಇದಕ್ಕೆ ಒಳಗಡೆ ತಾವು?
ನಾವು ಇದನ್ನು ನೋಡ್ರಿ, ಈಗ ಅವ್ರಿಗೆ ಏನಾದ್ರೂ ಕಷ್ಟ ಆಗಿದೆ ಕಷ್ಟ ಅಂತ ಅವ್ರು ನಮಗ್ ಬಂದು ತಿಳಿಸಿದಾಗ ನಮಗ್ ಗೊತ್ತಾಗತ್ತೆ. ಅದು ತಿ ಗೊತ್ತಾಯ್ತು ಅಂತಂದ್ರ ನಾವು ನಿಜವಾಗ್ಲೂ ನಾವು ಕೆ ಪಿ ಸಿ ಸಿಗೆ ಹೋರಾಟ ಮಾಡ್ತೀವಿ, ಹೇಳ್ತೀವಿ ಅವ್ರಿಗೆ. ನಾವು ಅದನ್ನ ತಂದು ಕೊಡುವಂಥದ್ದು ನಾವು ಮಾಡೇ ಮಾಡ್ತೀವ್ರಿ ನಾವು.
ಸಂಬಂಧಿತ ಇಲಾಖಾವಾರ ಅಧಿಕಾರಿಗಳು ಹೇಳದೇ ಇರುವಾಗ ತಮ್ಮದ ತಮ್ಮ ಕ- ಕೇಂದ್ರ ಕಚೇರಿ ಅಂತ ಆಗ್ಲಿ ಅಂತ ಮುಟ್ಸುವಂತ ಕೆಲಸ ಯಾವ ರೀತಿ ಮಾಡ್ತೀರಂತ?
ಹ್ಮ್ ಹ್ಮ್ ನಾವೇನ್ ಮಾಡ್ತೀವ್ರಿ, ನಾವು ಇಲ್ಲಿಗೆ ಏನಾದ್ರೂ ಸಮಸ್ಯೆ ಅತಿಯಾದ ಸಮಸ್ಯೆ ಇತ್ತು ಅಂತಂದ್ರ ಫಸ್ಟ್ ಆಫ್ ಆಲ್ ಅವ್ರ ಆಫೀಸಿಗೆ ಹೋಗಿ ಇದು ಮಾಡ್ತೀವಿ. ನಮ್ಮ ವಿಂಗ್ ಇಲ್ಗಿ ನಾವು ಹೈ ಕಮಾಂಡ್ರಿಗೆ ನಾವು ಫೋನ್ ಹಚ್ಚಿ ತಿಳಿಸ್ಬಿಡ್ತೀವಿ ರೀ. ಆ ಅದು ಟೀಮ್ ಬರ್ತದ್ರಿ ಇಲ್ಲಿ. ಟೀಮ್ ಬಂದು ಅಲ್ಲಿ ಸ ಎಲ್ಲ ಕಡೆ ಮತ್ತೆ ಸರ್ವೆ ಮಾಡಿಬಿಟ್ಟು ಅವ್ರಿಗೆ ಏನು ಅನುಕೂಲ ಐತಿ ಮಾಡಿಕೊಡ್ತೀವಂತ ಭರವಸೆ. ಅಲ್ಲಿ ತಲುಪಿಲ್ಲ ನಮಗೆ ಈ ಥರ ಆಗಿದೆ ಅನ್ಯಾಯ ಅಂದ್ರೆ ಅದನ್ನ ನಾವು ದನಿ ಎತ್ತೋ ಕೆಲಸ ನಾವು ಮಾಡ್ತೀವಿ. ಅದನ್ನ ನೋಡ್ರಿ, ನಾವು ಹೇಳಿವಿ ಎಷ್ಟೋ ಸಲ. ನಮ್ಮ ಅಲ್ಲಿ ಒಂದಿಬ್ರು ಗಂಡ ಸತ್ತವರು ಹೆಣ್ಮಕ್ಳು ಇದ್ದರ್ರಿ, ಭಾಳ ಬಡವ್ರು, ಅವ್ರು ಹೋಗ್ತಾ ಇರ್ಲಿಲ್ಲ. ಇನ್ನ ನಾ ಇದು ಅಧಿಕಾರ ಬರೋಕಿನ್ನ ಮುಂಚೆಕನ ಅವ್ರಿಗೆ ಹೇಳಿ ಹುರುಪ್ ತುಂಬಿಸಿ ಕಳಿಸೋ ವ್ಯವಸ್ಥೆನೂ ಮಾಡೀನ್ರಿ ನಾನು. ಈಗ ಇನ್ನು ಮುಂದೆ ನಮ್ಗೆ ಅಧಿಕಾರ ಸಿಕ್ಕದಂದ್ಮೇಲೆ ನಾವು ಅಬ್ವಿಯಸ್ಲಿ ಆ ವರ್ಕ್ ಮಾಡ್ಲೇಬೇಕು. ಹೌದು, ಕಾಸ್ಟ್ ಇನ್ಕಮ್ ಕೊಡ್ಬೇಕ್ರಿ, ಆಮೇಲೆ ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡು ಅದೆಲ್ಲ ನಮ್ಮ ಕಡೆ ಲೀಸ್ಟ್ ಐತ್ರಿ.
ಅದ್ರ ಬಗ್ಗೆ ಹೇಳಿದ್ರು.
ಅವ್ರು ಬಂದು ನಮ್ಮ ಸಂಪರ್ಕ ಮಾಡಿದ್ರು. ಈಗ ಆಲ್ರೆಡಿ ಅವ್ರು ಲೇಬರ್ ಆಫೀಸಲ್ಲೆಲ್ಲ ಹೋಗಿ ಸಂಪರ್ಕ ಮಾಡಿರ್ತಾರೆ, ಅವ್ರು ಅವೇರ್ನೆಸ್ ಕೊಟ್ಟಿರ್ತಾರೆ, ನನ್ಗನ್ಸೋ ಮಟ್ಟಿಗೆ ಕೊಟ್ಟೇ ಇರ್ತಾರೆ. ಇನ್ ಕೇಸ್ ನಮ್ಮ ಹತ್ರನೂ ಬಂದ್ರು ನಮ್ಮಲ್ಲಿ ಫೈಲ್ಸ್ ಅದಾವ, ನಾವೆಲ್ಲ ಅವ್ರಿಗೆ ತೋರಿಸ್ತೀವಿ, ಈ ಥರ ನಿಮ್ಮ ನಿಮ್ಮ ಡಾಕ್ಯುಮೆಂಟ್ಸ್ ಕೊಡ್ರಿ ಅಂತ ಹೇಳ್ತೀವಿ.
ನನ್ನ ರಾಜಕೀಯ ಗುರು ನನ್ನ ತಂದೆ. ನಮ್ಮ ತಂದೆ ಸಂಗನಗೌಡ ದೇಶ್ಮುಖ್ ಕೇಸಾಪುರದ ದೇಶ್ಮುಖ ಮನೆತನದವರು. ಅವರ ರಾಜಕೀಯ ಜೀವನವನ್ನ ನೋಡುತ್ತಾ ಬೆಳೆದಿರುವೆ. ನನ್ನ ಸಹೋದರ ಸಹ ರಾಜಕೀಯದಲ್ಲಿ ಇದ್ದಾರೆ. ಅವರ ಸಮಾಜಮುಖಿ ಕಾರ್ಯ ರಾಜಕೀಯ ನನ್ನಲ್ಲೇ ಸಹ ಸಮಾಜ ಸೇವೆಗೆ ಪ್ರೇರಣೆಯನ್ನ ನೀಡಿತು. ಆದ್ದರಿಂದ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಹಲವು ಜವಾಬ್ದಾರಿಗಳನ್ನ ನಿರ್ವಹಿಸುತ್ತಿರುವೆ. ಅಖಿಲ ಭಾರತ ಮಹಿಳಾ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿಯಾಗಿ ಪಕ್ಷ ಸಂಘಟನೆ ಮಾಡುತ್ತಿದ್ದೇನೆ. ನಮ್ಮ ತಂದೆ ನನಗೆ ರಾಜಕೀಯ ಗುರು. ಬೇರೆ ಯಾರಿಂದಲೂ ನಾನು ರಾಜಕೀಯಕ್ಕೆ ಬಂದಿಲ್ಲ, ರಾಜಕೀಯವನ್ನ ಕಲ್ತಿಲ್ಲವೆಂದು ಸಂಗೀತಾ ನಾಡಗೌಡ ಈ ವೇಳೆ ಮಾಧ್ಯಮಗಳಿಗೆ ತಿಳಿಸಿದರು.
ತು ತುಳಿದಾರ ಅಂತ ನಾನೇನು ಅನ್ಕೊಂಡಿಲ್ರಿ. ಅವರು ತುಳ್ದಾರೋ ಬಿಟ್ಟಾರೋ ಅವರು ತುಳ್ದೋರಿಗೆ ಗೊತ್ತು, ನನಗೆ ತುಳ್ದಾರ ಅಂತ ನಾನು ಅನ್ಕೊಂಡಿಲ್ಲ. ನನ್ನ ಕೆಲಸ ನಾ ಮಾಡಕತ್ತೀನಿ ರೀ. ಯಾಕಂದ್ರೆ ನಮ್ಮ ತಂದೆ ಕಾಲದಿಂದ ನಾವು ರಾಜಕೀಯಕ್ಕೆ ಬಂದವರು, ನಾವು ನಡುವೆ ಬಂದವರು ಅಲ್ಲ. ನಾವು ನಮ್ಮ ನಾನು ಇನ್ನೂ ನಂಗೆ ತಿಳುವಳಿಕೆ ಇರಲಿಲ್ಲ. ದೇಶ್ಮುಖ್ರಿಂದ ಇದ್ರು ನಮ್ಮ ತಂದೆ ಜೆ ಡಿ ಎಸ್ಸಿಗೆ. ಜೆ ಡಿ ಎಸ್ಸಿಗಿದ್ದು ಜೆ ಡಿ ಎಸ್ದಲ್ಲೇ ಇದ್ರು. ಫಸ್ಟ್ ಗುರಡ್ಡಿ ಅವ್ರು ನಿಂತಿದ್ರು, ಅದಾದ್ಮೇಲೆ ಎಮ್ ಎಮ್ ಸಜ್ಜನ್ ಅವ್ರು ಮುಗಿಯೋವರೆಗೂ ಕಾಂಗ್ರೆಸ್ಸಲ್ಲೇ ಇದ್ರು. ಅದಾದ್ಮೇಲೆ ದೇಶ್ಮುಖ್ರು ಜೆ ಡಿ ಎಸ್ಸಿಗೆ ಬಂದಾಗ ಜೆ ಡಿ ಎಸ್ಸಿಗೆ ಹೋದ್ರು. ಹಿಂಗಾಗಿ ನಾವು ಮೊದ್ಲಿಂದನೂ ರಾಜಕೀಯ ಮಂತೆ ನಮ್ದು. ನಾವು ನಡು ಯಾರ ಮನ್ಯಾಗಿದ್ದು ಯಾರ ಒತ್ತಡ ಕಲ್ಸಿಂದ ನಾವು ರಾಜಕೀಯ ಕಲ್ತವ್ರಲ್ಲ ರೀ ನಾವು. ನಮ್ಮ ತಂದೆ ಎಪ್ಪತ್ತೈದು ಎಂಬತ್ತು ವರ್ಷ ಅವರು ದುಡ್ದೋರು ರಾಜಕೀಯ ಒಳಗೆ. ನಮ್ಮ ಅಣ್ಣ ಕೂಡ ಐವತ್ತೈದು ವರ್ಷ ದುಡ್ದೋರು, ನಾನು ಮೂವತ್ತೆಂಟು ವರ್ಷ ದುಡ್ದಕ್ಕಿ. ನಮಗೆಲ್ಲ ರಾಜಕೀಯ ಗೊತ್ತು, ಯಾರ ಮನೆಗೂ ಇದ್ದು ನಾವು ರಾಜಕೀಯ ಕಲ್ತಿಲ್ಲ.
ತಂದೆಯ ಒಂದು ರಾಜಕಾರಣ ಆ ಪ್ರೇಮ ನಿಮ್ಮಲ್ಲಿಯೂ ಸಹ ಬಂದಿದೆ ಅಂತಾರೆ.
ಬಂದೈತ್ರಿ ನಂಗೆ. ನಮ್ಗೆ ಮೊದ್ಲಿಂದನೂ ರಾಜಕೀಯದ ಆಮೇಲೆ ಸಮಾಜ ಸೇವೆ ಮ ಸೇವೆ ಆಗಲಿ ನಮ್ಮ ತಂದೆಯವ್ರು ಮಾಡ್ತಾನೆ ಇದಾರೆ.
ಸಮಾಜ ಸೇವೆಗೂ ರಾಜಕಾರಣಕ್ಕೆ ಏನು ವ್ಯತ್ಯಾಸ ಇದೆ ಮೇಡಮ್?
ರಾಜಕಾರಣಕ್ಕೆ ಸಮಾಜ ಸೇವೆಗೆ ಅಜ ಭಾಳ ವ್ಯತ್ಯಾಸ. ಸಂಗಣ್ಣರಾವ್ ದೇಶ್ಮುಖ್ ಅಂಥೇಳಿ, ಕೆಸಾಪುರ ದೇಶ್ಮುಖ್ರು, ಮುನ್ನೂರ ಮೂವತ್ತು ಹಳ್ಳಿ ದೇಶ್ಮುಖ್ರಂತ ಇತ್ತು.
ಹ್ಮ್.
ಪಾಸ್ಟ್ is past, ನಾವು ಪ್ರೆಸೆಂಟ್ ಯಾವುದು ಅದಷ್ಟೇ ಮಾತಾಡ್ಬೇಕು.
ಮಹಿಳೆಯಾಗಿ ತಾವು ನಾಡಗೌಡರ ಕುಟುಂಬಕ್ಕೆ ಬಂದಿದ್ದೀರಿ.
ಅದೇ ನಾನು ದೇಶ್ಮುಖ್ ಮಗಳಾಗಿದ್ದೇನೆ ರೀ. ಇವರು ಗಾಳಿಪೂಜಿ ನಾಡಗೌಡ್ರು ನಮ್ಮ ಮನೆಯವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ರಿಟೈರ್ಡ್ ಆದ್ರು, ಅಲ್ಲಿ ಕೊಟ್ರ.
ಹ್ಮ್. ಈಗ ಈಗ ಸಮಾಜ ಸೇವೆಯ ಜೊತೆಗೆ ರಾಜಕಾರಣ ಬಗ್ಗೆ ಹೇಳೋದಾದ್ರೆ ಏನೆಲ್ಲ ಜವಾಬ್ದಾರಿಗಳು ತಮಗಿದಾವೆ?
ಸಮಾಜ ಸೇವೆ ಜೊತೆ ರಾಜಕಾರಣಿ ಅಂದ್ರೆ ನಾನು ಸಮಾಜ ಸೇವೆ ಮಾಡ್ತಾನೆ ಇದ್ನಲ್ರಿ. ಈಗ ರಾಜಕೀಯಕ್ಕೆ ಬಂದಾಗ ಅದೇ ಮೈ ತುಂಬ ಕಣ್ಣಿಟ್ಕೊಂಡು ಮಾಡೋ ಕೆಲಸ. ಕಾಂಗ್ರೆಸ್ ಪಕ್ಷದಾಗ ಜವಾಬ್ದಾರಿ ಅಲ್ರಿ, ಸಂಘಟನೆ ಕಟ್ತೀವಿ. ಒಳ್ಳೆ ಬಡವರ ಪಕ್ಷ ಇದು ನಮ್ಮದು. ಬಡವರಿಗೆ ಅನ್ಯಾಯ ಆದಾಗ ನಾವು ಧ್ವನಿ ಎತ್ತು ಕೆಲಸ ಮಾಡಿರಿ, ಬಡವರಿಗೆ ಯಾವುದು ಏನು ಸೌಲಭ್ಯಗಳದಾವ ಅವನ್ನ ತಿಳಿಸಿ ಹೇಳ್ರಿ, ಅವೇರ್ನೆಸ್ ಕೊಡ್ರಿ.